ತುಲಿ ನಿಧಾನ ಕೊದ್ದಿಂದುಂಡು ತುಲಿ ತೌತೆ ಬೊಕ್ಕ ಬೋಲೆದ ಕೈಪು. ತುಲಿ ಏತ್ ರುಚಿ ಆಪುಂಡು ಗೊತ್ತು ಇಂಚ ಕೈಪು ಮಲ್ತಾರಡ. ತುಲಿ ತೌತೆ ಬೊಕ್ಕ ಬೋಲೆದ ಕೈಪು. ನೋಡ ನೋಡೋಣ, ಹಲಸಿನ ಬೀಜ ಮತ್ತು ತೌತೆ ಹಾಕಿ ಪದಾರ್ಥ ಮಾಡಿದೆ ನೋಡು, ಹೇಗೆ ಮಾಡಿದೆ ನೋಡಿ, ವಿಡಿಯೋ ನೋಡಿ, ಬಹಳ ರುಚಿಯಾಗುತ್ತೆ. ಎಲ್ಲಿಯೂ ವಿಡಿಯೋ ಕಟ್ ಮಾಡದೆ ನೋಡಿ, ಹೀಗೇ ಮಾಡಿ. ಇಂಚೆನೆ ಮಲ್ಪಲೆ ಎಂಚಾಂಡ್ ಬಂದು ಎಂಕ್ ಕಮೆಂಟ್ಸ್ ತೆರಿಪಾಲೆ. ಇತ್ತೆ ಬೋಲೆ ಸಿಕ್ಕೊಂಡು ರಾಶಿ ರಾಶಿ ಬೋಲೆ ಉಪ್ಪುಂಡು. ಇತ್ತೆ ಪಜ್ಜಿ ಬೋಲೆ ಮಲ್ತಂಡ ಬೊಕಲ ಲಾಯ್ಕ್ ತುಲೆ ಬೋಲೆ ತುಲೆ ನೋಡ ತುಲೆ. ಇಂಚೆನೆ ಮಲ್ತದ ಕಮೆಂಟ್ಸ್ ಎಂಕ್ ಎಂಚಾನಂದು ತೆರಿಪಾಲೆ. ತುಲೆ ತೌತೆಗ್ ಬೋಲೆ ಪಾಡ್ದು ಒಂಜಿ ಕೈಪು ಮಲ್ಪುವೆ. ಬೋಲೆಲ ತೌತೆಲ ಕೈಪು ಇಂಚ ಮಲ್ಪುನ್ ಪನ್ಪೆ. ತುಲೆ ಸುರುಟು ಒಂದು ಬೋಲೆ, ಪಜ್ಜಿ ಬೋಲೆ. ಪಜ್ಜಿ ಬೋಲೆ ಪನ್ನಗ ನುಂಗೆರ ಪಾಡ್ದಿನ ಬೋಲೆ ಅತ್ತು, ಒಂದು ಗುಜ್ಜೋಡು ಗೆತ್ತಿನಿ ಮಾತ್ರ ಐತ ತೆಳು ಉಂಡು ಸಿಪ್ಪೆ. ಐಟಸ್ರದ ಉಂದೆನ್ ಯಾನ್ ಸಪರೇಟ್ ಒಂತೆ ನೆಕ್ಕ ಒಂಚೂರು ಗುದ್ದುದು ಸಪರೇಟ್ ಬೇಯ್ಪವೆ, ತೌತೆ ದೊಟ್ಟು ಬೇಯ್ಪವುಜಿ. ನುಂಗೆಲಾಂಡ ಅವೆನು ಗುದ್ದುದು ತೌತೆ ದೊಟ್ಟು ಬೇಯ್ಪವೊಲಿ. ದೇಪನ ನೆತ್ತ ಸಿಪ್ಪೆ ಮಸ್ತ್ ತೆಳುಪು, ಅಂಚ ನಾಲಿಗೆ ತಿಕ್ಕು ಬೂರ್ನ ಚಾನ್ಸಸ್ಲ ಉಂಡು ಜೋಕ್ಲೆ ಪೂರ. ಅಂಚ ಉಂದೆನ್ ಯಾನ್ ಬೇಯ್ಪದ ನೆತ್ತ ಸಿಪ್ಪೆನ್ ಗೆಪ್ಪುವೆ. ಕನ್ನಡಡ್ಲ ಪನೊಡು ಪಂದ್ ರಿಕ್ವೆಸ್ಟ್ ಮಲ್ದಿರ, ಕಮೆಂಟ್ಸ್ ಪಾಡ್ದಿರ. ತುಲೆ ನೋಡಿ, ಇದು ಹಸಿ ಹಲಸಿನ ಬೀಜ, ಆದ್ದರಿಂದ ಸಿಪ್ಪೆ ಪಕ್ಕ ಹೋಗುವುದಿಲ್ಲ. ಅದಕ್ಕೆ ನಾನು ಕುಕ್ಕರ್ಗೆ ಹಾಕಿ ಬೇಯಿಸಿದ್ದೇನೆ. ಬೇಯಿಸಿ ನೋಡಿ, ಇದರ ಸಿಪ್ಪೆಯನ್ನೆಲ್ಲ ತೆಗಿತೇನೆ ಹೀಗೆ ನೋಡಿ. ನೀರನ್ನು ಬಿಸಾಕಲಿಲ್ಲ, ನೀರನ್ನು ಇಲ್ಲಿ ಇಟ್ಟಿದ್ದೇನೆ ನೋಡಿ, ನೀರು ಇದರಲ್ಲಿ ಉಂಟು. ಇದನ್ನು ಹಾಕಿ ನಾನು ಸೌತೆಕಾಯಿಯನ್ನು ಬೇಯಿಸು. ತುಲೆ ಕುಕ್ಕರ್ ಪಾಡ್ದು ಬೇಯ್ಪದ ಪಸ ಇದೆ. ಮತ್ತು ಸಿಪ್ಪೆಯನ್ನು ಪೂರ ಗೇದೆ, ನೀರನ್ನು ಮುಲ್ಪ ದೀವಂದೆ ಬೇಯ್ಪದಿನ ನೀರು. ಇದರಲ್ಲಿ ಕುಕ್ಕರ್ಡ್ ಯಾನ್ ಈ ಕುಕ್ಕರ್ ಬೋಲೆ ಬೇಯ್ಪದಿನ ಕುಕ್ಕರ್ಡೆ ತೌತೆಯನ್ನು ಪಾಡ್ದೆ. ಸೌತೆಕಾಯಿಯನ್ನು ಕುಕ್ಕರಿಗೆ ಹಾಕಿದೆ. ಅದಕ್ಕೆ ನೋಡಿ 4 ಟೊಮೆಟೊ ಹಾಕ್ತೇನೆ, ನೀರುಳ್ಳಿ, ಹಳದಿ ಹುಡಿ, ಉಪ್ಪು ಹಾಕಿ ಬೇಯಿಸ್ತೇನೆ. ಒಂಜಿ ಟಿಪ್ಸ್ ಪನ್ಪೆಕೇನಿ, ಒಂದು ಬೋಲೆಯಾನ ಗುದ್ದನಗ ಕೆಲವು ಸಣ್ಣ ಗುದ್ದುದೆ ದಾಯಗ್ ಪನ್ನಗ ಅವು ರಸ ದಪ್ಪ ಬರೋಡು ಪಂದ್. ದೇಪನ್ನ ನಮ್ಮ ಬೇಳೆ ಪೂರ ಪಾಡುಜ, ತೌತೆಗ್ ಬೋಲೆ ಮಲ್ಪನಗ ಬೇಳೆ ಪಾಡುಜ. ಐಟಸ್ರದು ಉಂದೇನು ಸ್ವಲ್ಪ ಸಣ್ಣ ಗುದ್ದುಂಡ, ಒಂತೆ ಸಣ್ಣ ಗುದ್ದುಂಡ ಒಂತೆ ತೆಲಿ ತಲೆ ಐತಾ ಬೈಪದ ನೀರು ಅಂತ ದಪ್ಪ ಬರ್ಪುಂಡು. ಬೇಳೆ ಪಾಡೋಡು ಪಂದಿಜ್ಜಿ, ಕೈಪು ದಪ್ಪಲ ಬರ್ಪುಂಡು, ರುಚಿಲ ಆಪುಂಡು. ಬಾಯಿ ಸಿಕ್ಕೆರೆ ತಕ್ಕ ತುಲೆ ಬೋಲೆ ಇಂಚ ಪಾಡ್ದ ತುಲೆ.
ಬೆಣ್ಣೆಲ್ಲ ಕೊಂಡು ಬಾರಿ ಶೋಕುಂಡಿ ಬೋಲ ಲಾಯ್ಕೊಂಡು ಅಗ್ಗೆಲ್ಲ ತಿಕ್ಕೊಂಡು ದಪ್ಪ ಲಾಪುಡು ಬೊಕ್ಕ ಟೇಸ್ಟ್ ಲಾಪುಡು. ಐಕೋಸ್ಕರ ಒಂತ ಬೋಲೆನು ಸಣ್ಣ ಗುದ್ದುಲೆ ಆ ಬೋಲೆ ಲಾಯ್ಕ್ ಮಂತ್ ದೆಕ್ಕೊಂದು ತುಲೆ ನೀರು ದಪ್ಪ ದಪ್ಪ ಉಂಡು ತುಲೆ, ನೀರಿಂತ ದಪ್ಪ ಉಂಡು. ಐಕೋಸ್ಕರ ಲಾಯ್ಕ್ ಆತನ ಬೋಲೆ ಎಡ್ಡೆ ಬೈದನು. ನಾನು ಕೂಡ ಒಂದೇನು ಬೊಕ್ಕ ಪಾಂಡ ಉಂಡು. ನಾನು ಹಲಸಿನ ಬೀಜವನ್ನು ಸ್ವಲ್ಪ ಸಣ್ಣ, ಕೆಲವನ್ನು ಸಣ್ಣ ಜಜ್ಜಿದ್ದೇನೆ. ಯಾಕಂದರೆ ಹೀಗೆ ನೋಡಿ ಸ್ವಲ್ಪ ದಪ್ಪ ಹಾಲು ಬರ್ತದೆ, ದಪ್ಪ ಬೇಯಿಸಿದ ನೀರು ದಪ್ಪ ಬರ್ತದೆ, ಆಗ ಟೇಸ್ಟ್ ಆಗ್ತದೆ. ಯಾಕಂದರೆ ನಾನು ಇದಕ್ಕೆ ಬೇಳೆ ಹಾಕುವುದಿಲ್ಲ, ಅದಕ್ಕೋಸ್ಕರ ತಿನ್ನಲಿಕ್ಕೂ ಸ್ವಲ್ಪ ಇಡಿ ಹಾಕಿದ್ದೇನೆ ನೋಡಿ. ಇಲ್ಲಿ ಯಾನು ತೌತೆ ತುಂಡು ಮಲ್ದಿನ ತೌತೆ, ನೀರುಳ್ಳಿ, ಟೊಮೆಟೊ, ಮಂಜಲ್ದ ಪೊಡಿ, ಉಪ್ಪು, ಬೊಕ್ಕ ಬೇಯ್ಪದಿನ ಬೋಲೆದ ನೀರು ಪಾಡ್ದು ಒಂಜಿ ಸಿಟಿ ಬತ್ತಂಡೆ ಯಾವ ಬೇಯ್ಪವೆ ನೋಡಿ. ಬೇಯಿಸಿದ ಹಲಸಿನ ಹಣ್ಣು ಬೀಜದ ನೀರನ್ನು ಹಾಕಿ ಬೇಯಿಸ್ತೇನೆ. ಈರುಳ್ಳಿ ಹಾಕಿದೆ, ಟೊಮೆಟೊ ಹಾಕಿದೆ, ಉಪ್ಪು ಹಾಕಿದೆ, ಹಳದಿ ಹಾಕಿದೆ. ಇತ್ತೆ ಮಸಾಲೆ ಗೆಪ್ಪುಗ ಒಂಜಿ 10 ಮುಂಚಿ ಖಾರ ತೂದು ಪಾಡ್ಲೆ, 2 ಚಮಚ ಕೊತ್ತಂಬರಿ, ಅರ್ಧ ಚಮಚ ಮೆತ್ತೆ, ಒಂಜಿ ಚಮಚ ಜೀರಿಗೆ, ಒಂಜಿ ಚಮಚ ಸಾಸೆಮಿ. ಸಾಸೆಮಿ ಪಾಡೊಂದಿಲ್ಲ ಒಂಜಿ ಚಮಚ ದೇಪನ್ನಾಗಿ ಗ್ಯಾಸ್ಟ್ರಿಕ್ ಬೋಲೆ, ಐಕೋಸ್ಕರ ಏನು ಒಂಜಿ ಚಮಚ ಸಾಸೆಮಿ ಪಾಡೊಂದಿಲ್ಲ ನೋಡಿ. ಒಂದು ಚಮಚ ಸಾಸಿವೆ ಹಾಕ್ತಿದ್ದೀನಿ, ಅದು ಗ್ಯಾಸ್ಟ್ರಿಕ್ಕಿಗೆ ಒಳ್ಳೆಯದು. ಅದಕ್ಕೆ ನಾನು ಸಾಸಿವೆಯನ್ನು ಸಹ ಜೀರಿಗೆ ಅಷ್ಟೇ ಹಾಕಿದ್ದೇನೆ ನೋಡಿ. ಒಂದು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಕಾಯಿ ತುರಿ ಒಟ್ಟಿಗೆ ಹಾಕಿ ಮಸಾಲ ಪೇಸ್ಟ್ ಮಾಡ್ತೇನೆ. ತಲೆ ಒಟ್ಟು ಪಾಡ್ದು ಕಡವೆ ಒಂದೇನು ಪೊತ್ಪೊಡು, ಇದನ್ನು ಹುರಿಬೇಕು. ಒಂಚೂರು ಬೇರು ಸೊಪ್ಪು ಹಾಕಿ ಒಂದು ಚಮಚ ಎಣ್ಣೆ ಹಾಕಿ ಎಲ್ಲ ಒಟ್ಟಿಗೆ ಹುರಿತೇನೆ. ಹುರಿದು ಕಾಯಿ ಮತ್ತು ಇದನ್ನು ಒಟ್ಟಿಗೆ ಪೇಸ್ಟ್ ಮಾಡು. ತುಲೆ ತೌತೆ ಬೇಯ್ತಂಡು ಇತ್ತೆ ತುಲೆ ಒಂದು ಬೋಲೆ ಒಂದೆಣ್ಣೆ ಪಾಡುವೆ. ಸೌತೆ ಬೆಂದಿತ್ತು, ಹಲಸಿನ ಬೀಜ ಹಾಕಿದೆ. ಮಸಾಲ ರೆಡಿ ಆಯಿತು. ತಲೆ ಮಸಾಲ ರೆಡಿ ಉಂಡು. ಒಂದೇ ನೆಕ್ ನನ್ನ ಪಾಡ್ಗ. ಈಗ ಏತು ದಪ್ಪ ಬೋಡು ಆತೆಗ ಕೂಟುಲೆ. ಕೆಲವರೆ ನೀರಿಷ್ಟ, ಕೆಲವರೆ ದಪ್ಪ ಇಷ್ಟ, ಲಾಕ್ ಮಲ್ತದ್ದು ಕೂಟುಲೆ ನೋಡಿ. ನೀರು ಬೇಕಾದರೆ ನೀರು, ದಪ್ಪ ಬೇಕಾದರೆ ದಪ್ಪ ಹದ ಮಾಡಿ. ಹದ ಮತ್ತು ಬೇವ್ರೇನಂತ ರುಂಬುದು ಪಾಡಿಯೆ ನೋಡಿ. ಸ್ವಲ್ಪ ಬೇರು ಸೊಪ್ಪು ಹಾಕಿದೆ. ಇದಕ್ಕೆ ಒಗ್ಗರಣೆ ಗಿಗ್ಗರಣೆದ ಅಗತ್ಯವೇ ಇಲ್ಲ. ಇದು ಹೀಗೆ ಇದನ್ನು ಕುದಿಸಿ, ಚೆನ್ನಾಗಿ ಮಾಡಿ ಕುದಿಸಿರಿ, ತುಂಬ ಒಳ್ಳೆಯದಾಗ್ತದೆ. ತುಲೆ ನೆಕ್ ಬೇರ್ಸು ನೆಕ್ ಒಗ್ಗರಣೆ ಕೊರ್ಪಿನ ಅಗತ್ಯನೇ ಇಜ್ಜಿ. ಖಾಲಿ ನಾಲ್ ಬೇವ್ರೇನು ರುಂಬುದು ಪಾಡ್ದು ಕೊದಿಪ ಎರಡಯ್ಯವು ಪರಿಮಳ ಇಲ್ಲು ಕೊಡಿಗಡೆ ಬರ್ಪುಂಡು, ಭಾರಿ ಶೋಕ ಆಪುಂಡು ಕೈಪು. ಟೊಮೆಟೊ ಪಾಡ್ದೆ, ಐಟಸ್ರದ್ದು ತೂದು ಪುಳಿ ಪಾಡ್ಲಿ, ಒಂತೆ ಪುಳಿತ ನೀರು ಪಾಡಿಯೆ, ಬೊಕ್ಕ ಒಂಚೂರು ಬೆಲ್ಲ ಪಾಡಿಯೆ. ಕೊದ್ಯೊಂದುಂಡು ತುಲೆ, ಲಾಯ್ಕ್ ಕೊದ್ಯೊಂದುಂಡು ತುಲೆ, ಎಡ್ಡೆ ಕೊದ್ಯೊಂದುಂಡು.
ನೋಡಿ, ಸ್ವಲ್ಪ ಹುಳಿ ನೀರು ಹಾಕಿದೆ. ಹುಳಿ ನೋಡಿ ಹಾಕಿ. ಟೊಮೆಟೊ ಹಾಕಿದ್ದು ನಾನು, ಟೊಮೆಟೊ ನಾಲ್ಕೈದು ಟೊಮೆಟೊ ಹಾಕಿದ್ದೇನೆ. ಹುಳಿ ನೋಡಿ ಹಾಕಿ ಮತ್ತೊಂಚೂರು ಬೆಲ್ಲ ಹಾಕಿ ಮತ್ತು ಬೇರು ಸೊಪ್ಪನ್ನು ಹಾಕಿ ಕುದೀಲಿಕ್ಕೆ. ಒಗ್ಗರಣೆ ಗಿಗ್ಗರಣೆ ಏನು ಬೇಡ, ತುಂಬ ರುಚಿಯಾಗುತ್ತೆ. ಟಿಪ್ಸ್ ಪನ್ನಗ ಬೋಲೆದ ನೀರ್ಡೆ ತೌತೆ ಬೇಯ್ತಿನೆಟ್ ಹಸ್ರದು ಎಡ್ಡೆ ಟೇಸ್ಟ್ ಆಪುಂಡು. ಬೊಕ್ಕ ಮಸಾಲ ಪಾಡ್ದಾಯ್ನಡ್ ಬೊಕ್ಕ ಫ್ಲೇಮನ್ನು ಸ್ಲೋ ದೀದ್ ಮಸಾಲೆಲ್ಲ ತೌತೆಲ್ಲ ಬೇರ್ದೇಪನ ತೌತೆದ ಗಡಿ ಮಸಾಲೆಯನ್ನು ಒಯ್ತ ನೋಡು. ಫಾಸ್ಟ್ ದೀವಡ್ಜಿ, ಸ್ಲೋ ದೀಲೆ. ಕುಕ್ಕರ್ದ ಬಾಯಿ ಮುಚ್ಚುಜಿ ಅನ್ನು ಪ್ಲೇಟ್ ಮುಚ್ಚು. ನೋಡಿ, ಇದು ಹಲಸಿನ ಹಣ್ಣು ಬೇಯಿಸಿದ ನೀರಲ್ಲೇ ಸೌತೆ ಬೇಯಿಸಿದ್ದರಿಂದ ತುಂಬ ಟೇಸ್ಟ್ ಬರುತ್ತೆ. ಮತ್ತು ಈಗ ಮಸಾಲೆ ಹಾಕಿದ ನಂತರ ಫ್ಲೇಮನ್ನು ಸ್ಲೋ ಇಡಿ, ಯಾಕಂದರೆ ಆ ಸೌತೆಕಾಯಿ ಮಸಾಲೆಯನ್ನು ಎಳಿಬೇಕು. ಫಾಸ್ಟ್ ಇದ್ದರೆ ಅಷ್ಟು ಎಳ್ಕೊಳ್ಳೋದಿಲ್ಲ. ನಾನು ಇದಕ್ಕೆ ಪ್ಲೇಟ್ ಮುಚ್ಚಿ ಬೇಯಿಸ್ತೇನೆ, ಇನ್ನು ಕುಕ್ಕರಿದು ಬಾಯಿ ಇಡುವುದಿಲ್ಲ. ತುಲಿ Attildarasi Mamathakka ನ ಕೈ ರುಚಿಟ್ ಬಾರಿ ರುಚೀತ ತೌತೆ ಬೊಕ್ಕ ಬೋಲೆದ ಕೈಪು ರೆಡಿ ಆಂಡ್. ಎಂಚ ಮಲ್ತೆ ಪಂದ್ ವೀಡಿಯೋ ತೂಲೆ, ಎಂಚಾಂಡ್ ಪಂದ್ ಎಂಕ್ ನಿಗಲು ಕಮೆಂಟ್ಸ್ ತೆರಿಪಾಲೆ. ಇಂಚನೆ ಮಲ್ಪುಲೆ, ಬಾರಿ ಶೋಕಾಪುಂಡು. ನನ್ನ ತೌತೆಗ್ ಕುಡು ಪಾಡ್ದು ಎಂಚ ಮಲ್ಪುನು ಪಂದ್ ನೆಕ್ಸ್ಟ್ ವೀಡಿಯೋಡು ತೆರಿಪಾವೆ. Thank you.